Hello, welcome to my channel Awaken Tarot with Nikitha. ಇವತ್ತಿನ topic late night thoughts of your person. ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿ ಏನು ಯೋಚನೆ ಮಾಡ್ತಾಯಿದ್ರು, ಆ ಯೋಚನೆ ಒಳಗೆ ನೀವಿದ್ರ, ನಿಮ್ಮ ಬಗ್ಗೆನೇ ಏನಾದರೂ ಯೋಚನೆ ಬಂತ ಅಲ್ಲೇ ಅಂತ ನೋಡೋಣ ಅಂತ. ಓಕೆ, ಯಾವ ವ್ಯಕ್ತಿನ ನೀವು ಭಾಳ ಇಷ್ಟಪಡ್ತಿದ್ದೀರಿ, ಯಾವ ವ್ಯಕ್ತಿನ ನೀವು ಪದೇ ಪದೇ ನೆನೆಸ್ಕೊತಿದ್ದೀರಿ, ಸೊ ಅಂಥ ವ್ಯಕ್ತಿನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ರಿ. ಹ್ಞೂ ಸೊ ಅವ್ರು ಏನು ನೆನೆಸ್ಕೊತಿದ್ರು ನಿಮ್ಮ ಬಗ್ಗೆ ಅಂತ ನೋಡೋಣ ಅಂತ. ಸೊ ರೀಡಿಂಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸಲ ಭೈರವಿ ಮಾತನ್ನ ನೆನೆಸ್ಕೊಂಬಿಡೋಣಂತ ಅಮ್ಮನ. ಜೈ ಭೈರವಿ ದೇವಿ ಗುರುಭ್ಯೋ ನಮಃ ಶ್ರೀ. ಆ ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ರೀಡಿಂಗನ್ನು ಸ್ಟಾರ್ಟ್ ಮಾಡೋಣ ಅಂತ. Nikitha tarot, Nikitha tarot reading, awaken tarot, awaken tarot with Nikitha, tarot reading Kannada, Kannada tarot reading, tarot card reading Kannada, love reading, relationship tarot ಎಲ್ಲ ಹುಡ್ಕಾಕದಿದ್ರೆ ಇವರಿಂದ ರೈಟ್ ಪ್ಲೇಸ್ ನಿಮ್ಗೆ ಇಲ್ಲೆಲ್ಲಾನು ಸಿಗ್ತೈತಿ. ಇದು collective tarot ಐತಿ ಮತ್ತು ಟೈಮ್ಲೆಸ್ ಐತಿ. ಯಾವಾಗ ನೋಡ್ತೀರಿ ನಿಮ್ಗೆ ಅವತ್ತು ರೆಸೊನೇಟ್ ಆಗ್ತೈತಿ. ಓಪನ್ ಮೈಂಡಿಂದ ರೀಡಿಂಗ್ಸ್ ನೋಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿ, ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. ಸೊ ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿಯ ಯೋಚನೆಗಳು ಏನಿದ್ವು ಅಂತ ನೋಡೋಣ ಅಂತ. ಸೊ ಹೊಸದೊಂದು ಚಾನಲ್ ಸ್ಟಾರ್ಟ್ ಮಾಡೇನಿ, Nikitha ಹೆಲ್ದಿ ಹಬ್ ಅಂತಂದು. ಅಲ್ಲಿ ಸೊ ಹೆಲ್ತ್, ನನ್ನ ಪ್ರೊಫೆಷನ್ ಡಾಕ್ಟರ್ ಆಗಿರೋದ್ರಿಂದ ಸೊ ಅಲ್ಲಿ ಹೆಲ್ತ್ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಕೊಡೋಕೆ ಇಷ್ಟಪಡ್ತಿದ್ದೇನೆ. ಸೊ ಅದನ್ನು ಈಗ ಹೆಂಗೆ ಸಪೋರ್ಟ್ ಮಾಡಿರಿ, ಪ್ಲೀಸ್ ಅದಕ್ಕೂ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸೊ ವಿಜುವಲೈಸ್ ಮಾಡ್ಕೊಂಡಿರಿ ಅನ್ಕೊತಾನೆ. ಮೂರು ಸಲ ಹೆಸರು ಹೇಳ್ಕೊಳ್ರಿ ಆ ವ್ಯಕ್ತಿದು. ನಿನ್ನೆ ರಾತ್ರಿ ಏನು ಯೋಚನೆ ಮಾಡಕತ್ತಿದ್ರೆ ನಿಮ್ಮ ವ್ಯಕ್ತಿ. Seven of cups in reverse, nine of wands in reverse, eight of swords in reverse. So ಎಲ್ಲಾನು ಬಂದ್ರಲ್ಲ ಇಲ್ಲಿ. ಕಲ್ಪನಾ ಲೋಕದಿಂದ ಪ್ರಾಕ್ಟಿಕಲಿ ವಿಚಾರ ಮಾಡೋಕೆ ಸ್ಟಾರ್ಟ್ ಮಾಡ್ಯಾರ ನಿಮ್ಮ ವ್ಯಕ್ತಿ ಈಗ. ಹ್ಞೂ ಭಾಳ ಏನೋ ಕನಸು ಇಟ್ಕೊಂಡಿರ್ತ, ಭಾಳ ಚಾಯ್ಸಸ್ ಇಟ್ಕೊಂಡ್ರೆ ಜೀವನದಾಗ, ಅದನ್ನು ಮಾಡ್ತಾನೆ ಇದನ್ನು ಮಾಡ್ತಾನೆ, ಹಿಂಗಿರ್ತಾನೆ ಹಿಂಗಿರ್ತಾನೆ, ಹಾಂ ನೀವು ಒಬ್ಬರೇ ಅಲ್ಲ, ನನಗೆ ಇನ್ನೂ ನನ್ನ ಜಗ ಜೀವನದಾಗ ಬೇರೆ ಚಾಯ್ಸ್ ಇರ್ಬೋದು. ಯಾಕೆ ವ್ಯಕ್ತಿ ಬಗ್ಗೆ ಹೇಳ್ತಂದ್ರೆ ನಿಮ್ಮ ನೀವೊಬ್ಬರನ್ನ ಚಾಯ್ಸ್ ಅಲ್ಲ, ನನಗೆ ಭಾಳ ಚಾಯ್ಸ್ ಅದಾವು, ನೀ ಬಿಟ್ಟರೆ ನನಗೆ ಇನ್ನೊಬ್ರು ಸಿಕ್ಕ ಸಿಗ್ತಾರೆ, ನನ್ನ ಹಿಂದೆ ಕ್ಯೂ ಹಚ್ಚಿ ನಿಂತಿರ್ತಾರೆ. ಹಿಂಗೆಲ್ಲ ಭಾಳ ಒಂದು ಇಮ್ಯಾಜಿನರಿ ವರ್ಲ್ಡ್ ಒಳಗಿದ್ರಂದ್ರೆ ಇವತ್ತು ನಿನ್ನೆ ರಾತ್ರಿ ಅವರಿಗೆ ಭೂಮಿ ಮ್ಯಾಗ ಕಾಲಿಟ್ಟು ನಾನು ನಿಂದಿರ್ಬೋದು ಅಂತ ಒಂದು ವಿಚಾರ ಬಂದತಿ. ಅದು ಎಸ್ಪೆಷಲಿ ಇನ್ನು ಭಾವನೆಗಳ ವಿಚಾರ ಒಳಗೆ ಭಾಳ ಕಲ್ಪನಾ ಲೋಕ ಒಳಗೆ ಅಡ್ಡಾಡ್ತಿದ್ರು ಅಂದ್ರೆ ಪ್ರಾಕ್ಟಿಕಲಿ ನಾ ಹೆಂಗೆ ಮಾಡ್ಬೇಕು ಜೀವನ, ನಾ ಪ್ರಾಕ್ಟಿಕಲಿ ಹೆಂಗೆ ಇರ್ಬೇಕು ನಾ ಈ ರಿಲೇಷನ್ಶಿಪ್ ಒಳಗಂತ ಯೋಚನೆ ಬಂದೈತಿ. ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ರು. ಇಲ್ಲೇ ಇಲ್ಲೇ ಭಾಳ ಅಂದ್ರೆ ಭಾಳ ಕನ್ಫ್ಯೂಸ್ ಒಳಗೆ ಅದಾರ ಅವ್ರು. ಅಂದ್ರೆ ನನ್ನ ಜೀವನದಾಗ ಭಾಳ ಅಂದ್ರೆ ಚಾಯ್ಸಸ್ ಅದಾವ ನನಗೆ, ನನಗೆ ಯಾರು ಬೇಕಾದ್ರೆ ನಾ ಏನು ಬೇಕಾದ್ರೂ ಮಾಡ್ಬೋದು. ಹ್ಞೂ ಆ ರೀತಿಯಾದಂಥ ಯೋಚನೆಗಳು ಭಾಳ ಬಂದಿದ್ವಲ್ಲ ನಿನ್ನೆ, ಅದಕ್ಕೊಂದು ರಿಯಲೈಸೇಷನ್ ಆಗಿರ್ಬೋದು, ನಾ ಎಲ್ಲಿ ಚಾಯ್ಸ್ ಮಾಡಬೇಕು, ನನ್ನ ಮನಸ್ಸು ಏನು ಹೇಳ್ತಾ ಐತೆ ಅದನ್ನು ನಾನು ಚಾಯ್ಸ್ ಮಾಡಬೇಕು ಅಂತ ಅವರಿಗೆ ನಿನ್ನೆ ಅನ್ನಿಸ್ತಾ ಇತ್ತು. ಕ್ಲಾರಿಟಿ ಸಿಗ್ತಾ ಇಲ್ಲ. ಬಟ್ ಹ್ಞೂ ಕ್ಲಾರಿಟಿ ಅದನ್ನು ಅಕಸ್ಮಾತ್ ಕ್ಲಾರಿಟಿ ಒಂದು ಇತ್ತಂದ್ರೂ ಅದನ್ನು ಅವರು ಹೈಡ್ ಮಾಡ್ತಿದ್ದಾರೆ. ರಿಯಾಲಿಟಿ ಇದು, ಕನಸಿನ ಲೋಕ ಇದು ಅಲ್ಲ, ಇದು ನನ್ನ ರಿಯಾಲಿಟಿ, this is ನನ್ನ, ಇದು ನನ್ನ ನಿಜವಾದ ಜೀವನ. ಅದನ್ನು ಒಪ್ಕೊಳಕ್ಕೆ ನಿಮ್ಮ ವ್ಯಕ್ತಿ ತಯಾರಿಲ್ಲ ಅಂತ, ಅದನ್ನು ತಯಾರು ಇಲ್ಲದನ್ನು ಈಗ ನಾಳೆ ಸ್ವಲ್ಪ ಅದ್ರ ಬಗ್ಗೆ ಯೋ ಅಂದರೆ ನಿನ್ನೆ ರಾತ್ರಿ, ಸಾರಿ ನಾಳೆ ಅಲ್ಲ, ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ರು. ರಿಯಾಲಿಟಿ ಯಾವುದು, ಇಮ್ಯಾಜಿನರಿ ಯಾವುದು ಅಂತಂದು ನಿನ್ನೆ ಯೋಚನೆ ಮಾಡ್ತಿದ್ರು, ಅದ್ರ ಬಗ್ಗೆನೇ ಫೀಲು ಮಾಡ್ತಿದ್ರು. ಓಕೆ, ನಾವು ಯಾಕಂದ್ರೆ ಭಾಳ ಕನಸಿನ ಲೋಕ ಒಳಗೆ ಇದ್ಬಿಟ್ವಿ ಅಂದ್ರೆ ನಿಜವಾದ್ರ ಒಂದು ಜೀವನದ ಬಗ್ಗೆ ನಾವು ಆಕ್ಸೆಪ್ಟ್ ಮಾಡ್ಕೊಳಕ್ಕೆ ತಯಾರಿರ್ಬೇಕು. ನಾವು ಆ ವ್ಯಕ್ತಿನ ಭಾಳ ಇಷ್ಟಪಡ್ತೀನಿ, ಆ ವ್ಯಕ್ತಿನ ಹಂಗೆ ಮಾಡ್ತೀನಿ, ಹೀ ಅಂದ್ರೆ ಹಂಗೆ ಅಷ್ಟ ಇಷ್ಟಪಡ್ತೀನಿ ನಾನು, ಅವ್ರ ಜೊತೆ ಅವ್ರ ಸಲುವಾಗಿ ಹಿಂಗೆ ಮಾಡ್ತೀನಿ, ಎಲ್ಲ ನಾವು ಇಮ್ಯಾಜಿನ್ ಮಾಡ್ತಿರ್ತೀರಿ. ಹ್ಞೂ ಬಟ್ ರಿಯಾಲಿಟಿ ಒಳಗೆ ಎದುರಿ ಎದುರಿಗೆ ಅವ್ರು ಹೆಂಗೆ ಅದಾರಲ್ಲ ನಾವು ಹಂಗಿರ್ಬೇಕಾಗ್ತತಿ. ಯಾಕಂದ್ರೆ ನೀವು ಅಷ್ಟೊಂದು ಒಂದು ಕನಸಿನ ಲೋಕ, ನಾವು ಪಿಕ್ಚರ್ ಒಳಗೆ ಹೆಂಗೆ ಹಾಡು ಹೇಳ್ತಾರಲ್ರಿ, ನಾವು ಹಂಗಾರನ್ರಿ ಅಂದ್ರೆ ನಿಜವಾಗ್ಲೂ ಹೋಗಿ ಎಲ್ಲೋ ಒಂದು ಹಾರಕ್ಕೊಂತ ಹಾಕೊಂತ ಹೋಗಿ ಹಾಡು ಹೇಳಕ್ಕೆ ಬರಲ್ಲಲ್ಲ. ನಿಜವಾಗದ ಜೀವನ ಅದು it is a imaginary. ನಿಜವಾಗ ಜೀವನ ಹೆಂಗಿರ್ಬೇಕು ಇಲ್ಲೇ ಒಂದು ಉದಾಹರಣೆ ಹೇಳ್ತದಾನ ಅಷ್ಟೇ ನಿಮ್ಗೆ. ಹಾಂ, ಅದೇ ಕ್ಲಾರಿಟಿ ನಿಮ್ಮ ವ್ಯಕ್ತಿಗೆ ಭಾಳ ಕನ್ಫ್ಯೂಸ್ ಒಳಗಿದ್ರು ನಿನ್ನೆ ರಾತ್ರಿಗೆ. ಇದು ಇಮ್ಯಾಜಿನರಿ ಅಥವಾ ಇದು ಕನ್ಫ್ಯೂಷನ್ ಐತಲ್ಲ, ಅದು ಒಂಥರ ಸುಮ್ ಸುಮ್ಮನೆ ಅನಿಸ್ತದ. ಅಂದ್ರೆ ಅದಕ್ಕೆ ಏನು ಪಾಯಿಂಟೇ ಇಲ್ಲ, ಅದಕ್ಕೆ ಅದು ನಿಜವಾಗ್ಲೂ ಅದೇ ಅದು ಎಕ್ಸಿಸ್ಟೇ ಇಲ್ಲ ಅನಿಸುತ್ತೆ. ಅಂಥ ವಿಷಯಗಳ ಬಗ್ಗೆ ಯೋಚನೆ ಮಾಡಕತ್ತಿದ್ರು ಅನಿಸುತ್ತೆ. ಅಂದ್ರೆ ನನ್ನ ಜೀವನದಾಗ ಕಷ್ಟ ಅದಾವು, ನಮ್ಮ ರಿಲೇಷನ್ಶಿಪ್ ಚೆನ್ನಾಗಿಲ್ಲ, ನಮ್ಮ ಜೊತೆಗೆ ಥರ್ಡ್ ಪಾರ್ಟಿ ಬಂದತನ, ನನ್ನ ನಮ್ಮ ವ್ಯಕ್ತಿ ಹಿಂಗೆ ಮಾಡ್ತಿರ್ಬೋದು, ರಿಲೇಷನ್ಶಿಪ್ ಬಗ್ಗೆ ಮಾತಾಡ್ತಿದ್ದಾನೆ, ಹಂಗೆ ಏನೇನೋ ಅದು ಒಂಥರ ಅದಕ್ಕೆ ಏನೋ ಅರ್ಥನೇ ಇಲ್ಲದೊಂದು ಕೆಲವೊಂದು ವಿಚಾರಗಳು ನಿಮ್ಮ ವ್ಯಕ್ತಿಗೆ ಡೌಟ್ಸು ನಿನ್ನೆ ರಾತ್ರಿ ಬರಾಕತ್ತಿದ್ವು. ಹ್ಞೂ ಬೇರೆ ಜೋಡಿ ಕಂಪೇರ್ ಮಾಡ್ಕೊಂಡು ಮಾಡ್ಕೊಂಡು ಅಂದರೆ ಬೇರೆ ಯಾರೋ ರಿಲೇಷನ್ಶಿಪ್ನಾಗ ಏನೋ ಆಗಿರ್ಬೇಕು, ಸೊ ನಮ್ಮ ರಿಲೇಷನ್ಶಿಪ್ನಾಗ ಹಿಂಗಾಗಿರ್ಬೋದನ, ನೀವೇನೋ ಒಂಚೂರು ಫೋನ್ ಮಾಡಲಿಲ್ಲ, ಒಂದು ಲಘುನ ಪಿಕ್ ಮಾಡಲಿಲ್ಲ, ಮೆಸೇಜಿಗೆ ರಿಪ್ಲೈ ಮಾಡಲಿಲ್ಲ ಅಂತಂದ್ರೆ ಇಲ್ಲ ಯಾಕೋ ನನ್ನ ಬಗ್ಗೆ ಅವ್ರಿಗೆ ಭಾಳ ಅಂದ್ರೆ ಇಂಟ್ರೆಸ್ಟ್ ಹೋತನ, ಇನ್ನೊಬ್ರು ಯಾರೋ ಬಂದಿರ್ಬೋದನ, ಇವೆಲ್ಲ ಅಂದ್ರೆ ಈಗ ಪಾಯಿಂಟ್ಲೆಸ್, ಅವ್ರಿಗೆ ಏನು ಇರಂಗಿಲ್ಲ, ಇದೇ ಇಮ್ಯಾಜಿನರಿ. ಓಕೆ, ಕ್ಲಾರಿಟಿ ಎದುರಿಗೆ ಕಾಣಬೇಕಲ್ಲ ಅದು ನಿಜವಾಗ್ಲೂ. ಹಾಂ, ಆ ರೀತಿಯೆಲ್ಲ ಒಂದು ಯೋಚನೆಗಳು ನಿಮ್ಮ ವ್ಯಕ್ತಿಗೆ ಬರ್ತಾ ಇತ್ತು. ಅಂದ್ರೆ ನಾನು ನಿಜವಾಗ್ಲೂ ನಾ ಈ ರಿಲೇಷನ್ಶಿಪ್ ಒಳಗೆ ನನಗೆ ಪ್ರಯಾರಿಟಿ ಕೊಡ್ತಾರಾ, ಹಾಂ, ಈ ರೀತಿ ಎಲ್ಲ ಯೋಚನೆ ಬರ್ತಾ ಇತ್ತು. ಸಿ ಅಗೇನ್ ಅದು eight of swords in reverse ಬಂದಿರೋದ್ರಿಂದ ಅಲ್ಲೇ ಸೊ ಎಲ್ಲಾನು ಅದೇ ರೀತಿಯಾದಂಥ ಒಂದು ಎನರ್ಜಿ ಅದಾವು. ಇದು ಭಾವನೆವಾಗಿ, ಇದು ಆ್ಯಕ್ಷನ್ಸ್ ಒಳಗೆ, ಇದು ಥಾಟ್ಸ್ ಒಳಗೆ. ಸೊ ಎಲ್ಲ ರೀತಿಯಾದಂಥ ಅವ್ರದ್ದು ಇತ್ತಿಲ್ಲೇ. ಹ್ಞೂ ಅಗೇನಲ್ಲಿ ಪ್ರಾಕ್ಟಿಕಲ್ ಥಿಂಕಿಂಗ್ ಇಲ್ಲ, ಅಂದ್ರೆ ಕಣ್ಬಿಟ್ಟು ನೋಡಕ್ಕೆ ತಯಾರಿಲ್ಲ ಅವರು. ತಮ್ಮದೇ ಯೋಚನೆ, ತಾವೇನಂತಾರೆ ಅದೇ ಕರೆಕ್ಟ್, ತಾವೇನು ಅನ್ಕೊಂತಾರೆ ಅದೇ ಕರೆಕ್ಟ್. ಹ್ಞೂ ತಾವು ಅಂದಿದ್ದ ಸರಿ, ನಾವು ಅದು ಅವ್ರು ಯೋಚನೆ ಮಾಡಿದ್ದ ಸರಿ. ಇನ್ನೊಬ್ರು ಎದುರಿಗೆ ಏನು ಹೇಳಾಕತ್ತಾರ, ರಿಯಾಲಿಟಿ ಏನೈತಿ ಅದನ್ನು ಒಟ್ಟ ನೋಡ್ಕೊಳಕ್ಕೆ ನಿಮ್ಮ ವ್ಯಕ್ತಿಗೆ ಸಾಧ್ಯನ ಆಗಕತ್ತಿಲ್ಲ ಅನಿಸತಿ, ಅದನ್ನು ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ಆಗಕತ್ತಿಲ್ಲ ಅನ್ಸ ಬೇರೆ. ಯಾಕಂದ್ರೆ ಇಲ್ಲಿ ಕಂಪ್ಯಾರಿಸನ್ ಅಂದ್ರೆ ಬೇರೆಯವ್ರು ಏನು ಹೇಳ್ತಾರೋ ಅದನ್ನು ಭಾಳ ಯೋಚನೆ ಮಾಡ್ತಿದ್ದಾರೆ ನಿಮ್ಮ ವ್ಯಕ್ತಿ. ಓಕೆ, ಸೊ ಇದು ನಿಮ್ಮ ವ್ಯಕ್ತಿಯ ನಿನ್ನೆ ಯೋಚನೆಗಳು. ಆ ಯೋಚನೆ ಒಳಗೆ ನೀವು ಇದ್ರ, ಯಾಕಂದ್ರೆ ಬೇರೆ ಜೊತೆ ಕಂಪೇರ್ ಮಾಡಿ ಅವರು ಕೆಲವೊಂದು ವಿಷಯಗಳನ್ನು ಮಾ ಇದನ್ನು ಮಾಡ್ತಿದಾರೆ. ಸೊ ನಿಮ್ಮ ಬಗ್ಗೆನೇ ಇತ್ತು ಅದು ಕಂಪ್ಯಾರಿಸನ್ನ, ನೋಡೋಣ ಅಂತ. ಸೊ ಆ ಯೋಚನೆ ಒಳಗೆ ನನ್ನ ವ್ಯೂವರ್ಸ್ ಇದ್ರ ಅವರ ವ್ಯಕ್ತಿಯ ಯೋಚನೆ ಒಳಗೆ ನಿನ್ನೆ ರಾತ್ರಿ ದಿನ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. Like, share and subscribe please. Nine of Pentacles, Three of Swords, Nine of Pentacles reverse, Three of Pentacles, so Three of Swords, sorry, Knight of Cups in reverse. Again unnecessary ನಾ ಈ ರಿಲೇಷನ್ಶಿಪ್ನಾಗ ಅದಾನ, ನೀವಿದ್ರಿ ಇದ್ರಾಗಿದ್ರಿ, ನಿಮ್ಮ ನೆನಪು ಬಂದಿತ್ತು ಅಲ್ಲಿ. ಓಕೆ, ಮನಸ್ಸು ನೋಯಾಕತ್ತಿತ್ತು, ಮನಸ್ಸು ಬೇಜಾರಾಗಕತ್ತಿತ್ತು, ಎಲ್ಲಿ ಬ್ರೇಕಪ್ ಆಗ್ಬಿಡ್ತತನೋ ನಿಮ್ಮ ಜೊತೆಗೆ ಅನ್ನೋದು ಒಂದು ಇಲ್ಲೇ ಆಲ್ರೆಡಿ ಯಾರಾದ್ರೂ ಬ್ರೇಕಪ್ ಆಗಿರಬಹುದು. ಸೊ ಅಲ್ಲೂ ಇಲ್ಲೇ ಯೋಚನೆ ಬಂದಿರ್ಬೋದು. ಯಾಕಂದ್ರೆ this is a ನಿಮ್ಗೊಂಥರ ಅದು ನೆಗೆಟಿವಿಟಿ ಕಾರ್ಡ, ಸಪ್ರೇಷನ್ ಕಾರ್ಡ, ಮನಸ್ಸು ನೋವು ಮಾಡುವಂಥ ಕಾರ್ಡ್ ಇದು ಬಂದಿರೋದ್ರಿಂದ ಅದು ಅಪ್ರೈಟ್ ಒಳಗೆ ಬಂದೈತಿ. ಸೊ ನಿನ್ನೆ ಆ ನೆನಪೊಳಗಿದ್ರೆ ನಿಮ್ಮ ನೆನೆಸ್ಕೊಂಡ್ರು, ನಿಮ್ಮ ನೆನೆಸ್ಕೊಂಡು ಬೇಜಾರು ಮಾಡ್ಕೊಂಡ್ರು, ನೀವು ಜೊತೆಗಿರ್ರಿ ಅಥವಾ ದೂರ ಇರ್ರಿ, ಮಾತಾಡ್ತಿರ್ರಿ, ಬ್ರೇಕಪ್ ಆಗಿರ್ರಿ, ಎಷ್ಟರ ವರ್ಷ ಆಗಿರಲಿ, ನಿಮ್ಮನ್ನು ನೆನೆಸ್ಕೊಂಡ್ರು. ಹ್ಞೂ ಓಕೆ, ನಿಮ್ಮನ್ನು ನಿಮ್ಮ ಜೊತೆಗೆ ಇನ್ನೊಬ್ರು ಯಾರೋ ಬಂದಿರ್ಬೋದಾ? ಎಸ್, ಇಲ್ಲಿ ಬಂತು ಇನ್ನೊಬ್ರು ನಿಮ್ಗೆ ಯಾರಾದರೂ ಒಂದು ಪ್ರೀತಿ ಕೊಡೋಂಥ ವ್ಯಕ್ತಿ, ನಿಮ್ಮ ಒಂದು ಸ್ಟೆಬಿಲಿಟಿ ಕೊಡುವಂಥ ವ್ಯಕ್ತಿ, ನಿಮ್ಮ ಭಾವನೆಗೆ ಸ್ಪಂದಿಸೋ ವ್ಯಕ್ತಿನೂ ಬಂದಿರಬಹುದಾ ಅಂತಂದು ಅವರಿಗೆ ಯೋಚನೆಗಳು ಬಂದು ನಿನ್ನೆ ರಾತ್ರಿ. ಡೆಫಿನೆಟ್ಲಿ ನೀವಿದ್ರಿ ಆ ರಿಲೇ ಆ ಒಂದು ಯೋಚನೆ ಒಳಗೆ. ಯಾಕಂದ್ರೆ ನೀವು ಭಾಳ ಆರಾಮದಿರ ಅನ್ನಿಸ್ತೈತಿ. ನೀವು ನಿಮ್ಮ ಮಾತು ನಿಮ್ಮ ಅಂದ್ರೆ ಜೀವನನ ಹೆಂಗಾರ ಬರಲಿ ನನ್ನ ಪಾಡಿಗೆ ನಾ ಜೀವನ ಮಾಡ್ಬೇಕಂತಿರ್ತೈತಲ್ಲ, ಅದನ್ನ ಕಷ್ಟ ಸುಖ ಎಲ್ಲನೂ ಒಂದು ಬ್ಯಾಲೆನ್ಸ್ ಮಾಡ್ಕೊಳೋದಂಥದ್ದು ಒಂದು ಹ್ಞೂ ನೀವಿರೋದ್ರಿಂದ. ಸೊ ಅವರಿಗೆ ಅನ್ನಿಸ್ತತಿ ನೀವು ಇಷ್ಟು ಆರಾಮ್ ಕೂಲಾಗಿ ಹೆಂಗೆ ಇರೋಕ್ಕೆ ಸಾಧ್ಯ ಇಲ್ಲ, ನೀವು ಡೌನ್ ಟು ಅರ್ಥಾಗಿ ಹೆಂಗೆ ಇರೋಕ್ಕೆ ಸಾಧ್ಯ, ಈ live in the present moment, ಈ ಕ್ಷಣದಾಗ ನಾವು ಜೀವನ ಮಾಡ್ಬೇಕಂದ್ರೆ ನೀವು ಹೆಂಗೆ ಹಂಗೆ ಇರೋಕ್ಕೆ ಸಾಧ್ಯ? ಹಾಂ, ಯಾಕಂದ್ರೆ ಅವ್ರ ತಲೆ ಒಳಗೆ ಭಾಳ ಏನೇನು ಯೋಚನೆ ಬರ್ತದವು. ಸೊ ಇಲ್ಲಿ ಅವರಿಗೆ ಮನಸ್ಸು ನೋವಾತು. ಇಲ್ಲೇ ಕೆಲವೊಬ್ರಿಗೆ ಅನ್ನಿಸ್ತೈತಿ ಅಂದ್ರೆ ನೀವು ಬ್ರೇಕಪ್ ಆಗೈತಿ, ನಿಮ್ದು ಮನಸ್ಸು ನೋವು, ನಿಮ್ಮಿಬ್ಬರು ದೂರ ದೂರ ಆಗಿರಿ, ಅಥವಾ ನಿಮ್ದು ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನಡ್ದಾವ ಆಲ್ರೆಡಿ ಈ ರಿಲೇಷನ್ಶಿಪ್ ಒಳಗೆ ಅಂದ್ರೆ ಅವ್ರಿಗೆ ಅನಿಸ್ತೈತಿ ಇಷ್ಟೆಲ್ಲ ಆಗಿದ್ಮೇಲೆ ನೀವು ಹೆಂಗೆ ಇಷ್ಟು ಆರಾಮ್ ಇರೋಕೆ ಸಾಧ್ಯ, ಶೋ ಆಫ್ ಮಾಡಕತ್ತೀರೇನ, ಮನಸ್ಸು ನೋವಾಗಿದ್ರು ನಾ ಶೋ ಆಫ್ ಮಾಡ್ದೆ, ಅಥವಾ ನಮ್ಗೆ ಬೇಜಾರಾಗೈತಿ ಅಂತಲೂ ಶೋ ಆಫ್ ಮಾಡ್ತಿದ್ದೀರ, ಸುಮ್ಮ ಸುಮ್ಮನೆ ತೋರಿಸ್ಕೊಳಕತ್ತೀರಿ, ನೀವು ಏನದಿರಲ್ಲ ಈಗ ಅದನ್ನು ಸುಮ್ಮ ಸುಮ್ಮನೆ ನೀವು ಏನೋ ತೋರಿಸ್ಕೊಳಕತ್ತೀರನ ಅಂತವ್ರಿಗೆ ಅನಿಸ್ತಾ ಇತ್ತು ನಿನ್ನೆ ರಾತ್ರಿ. ಹ್ಞೂ ಓಕೆ, ಸೊ ಡೆಫಿನೆಟ್ಲಿ ನಿಮ್ಮ ಬಗ್ಗೆ ಅವರು ಯೋಚನೆ ಮಾಡಿದ್ರು.
ಸೊ ರೊಮ್ಯಾಂಟಿಕ್ ಒರಾ ಒರಾಕಲ್ಸಿಂದ ಇದು ಒರಾಕಲ್ ಕಾರ್ಡ್ಸಿಂದ ನೋಡೋಣ ಅಂತ. ಸೊ ರೊಮ್ಯಾಂಟಿಕ್ ಆಗಿ ಅಥವಾ ಒಂದು ಭಾವನಾತ್ಮಕವಾಗಿ ಎಮೋಷ್ನಲ್ ಯೋಚನೆಗಳು ಏನಿದ್ವು ಅಂತ ನೋಡೋಣ ಅಂತ. ಇದು ಓವರಾಲ್ ಆಗಿ ನಮ್ಗಲ್ಲಿ ಸಿಕ್ತು. ಸೊ ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿಯ ಯೋಚನೆಗಳೇನಿದ್ವು ಅದರೊಳಗೆ ನೀವಿದ್ರ, ಆ ಯೋಚನೆ ಒಳಗೆ ನೀವಿದ್ರಿ ಅಂತ ನೋಡೋಣ ಅಂತ. Flirt, love yourself first, forgive and learning. ಹ್ಞೂ ಸೊ ನಿನ್ನೆ ಅವ್ರ ಎನರ್ಜಿ ಹೆಂಗಿತ್ತು ಅಂತಂದ್ರೆ, ನಿನ್ನೆ ರಾತ್ರಿ ಏನು ಯೋಚನೆ ಮಾಡಿದೆ ಭಾವನಾತ್ಮಕ, ಮೋಸ್ಟ್ಲಿ ಇದನ್ನು ಸೀರಿಯಸ್ ಆಗಿ ತೊಗೊಂಡಿದ್ದಿಲ್ಲ ಅನಿಸುತ್ತೆ ನಿಮ್ಮ ವ್ಯಕ್ತಿ. ಹಾಂ, ನೀವು ಅವ್ರ ಜೊತೆ ಏನು ಕನೆಕ್ಟ್ ಆಗಿದ್ರಿ ಫಸ್ಟಿಗೆ, ಅಥವಾ ರಿಲೇಷನ್ಶಿಪ್ ಬಗ್ಗೆ ಅವ್ರು ಭಾಳ ಫ್ಲರ್ಟೇ ಇದ್ರು ಅನ್ಸುತ್ತೆ, ಭಾಳ ಲೈಟ್ ಹಾರ್ಟೆಡ್ ಇದ್ರೆ, ಅದನ್ನ ಸೀರಿಯಸ್ ಆಗಿ ತೊಗೊಂಡಿಲ್ಲ ಇದನ್ನ. ಹ್ಞೂ ಎಲ್ಲರೂ ಹೆಂಗೋ ಇರ್ತಾರ, ಇವತ್ತಿಲ್ಲ ನಾಳೆ ಇರ್ತೈತಿ, ಮತ್ತು ಇದು ಹೋಗತಿ ರಿಲೇಷನ್ಶಿಪ್. ಹ್ಞೂ ನಾಳೆನೋ ಬ್ರೇಕಪ್ ಆಗ್ಬೋದು ಅಥವಾ ನಾಳೆ ಬಿಟ್ಟು ಹೋಗ್ಬೋದು. ಸೀರಿಯಸ್ ಆಗಿ ನೀವು ಹೆಂಗೆ ಸೀರಿಯಸ್ ಆಗಿದ್ರಿ ಅವ್ರು ಹಂಗೆ ಇದ್ದಿದ್ದಿಲ್ಲ ಅನ್ನಿಸುತ್ತೆ. ಓಕೆ, ಹಾಗಾಗಿ ಏನಂತಂದ್ರೆ ಅವ್ರು ಬರೀ ತಮ್ಮದ ತಮ್ಮದ ಭಾಳ ನೋಡ್ಕೊಂಡ್ರು ಅನಿಸುತ್ತೆ. ಹಾಂ, ತಮಗೇನು ಬೇಕು ಈ ರಿಲೇಷನ್ಶಿಪ್ ಒಳಗೆ, ತಮಗೇನು ಬೇಕು ಅಷ್ಟೇ ಯೋಚನೆ ಮಾಡ್ಕೊಂತ ಹೊಂಟ್ರ. ಸೊ ನಾವು ಏನು ಕೊಡಬೇಕು ಎದುರಿರೋ ವ್ಯಕ್ತಿಗೆ ಈ ರಿಲೇಷನ್ಶಿಪ್ ಒಳಗೆ ಅನ್ನೋದು ಭಾವನಾತ್ಮಕ ಒಂದು ಕನೆಕ್ಷನ್ ಬೇಕಲ್ಲ ಒಬ್ರಿಗೆ. ಹ್ಞೂ ಅದು ಬಾಂಡಿಂಗ್ ಇಲ್ಲಿ ಕೊಡಲಿಲ್ಲ ಅನ್ಸತಿ. ಭಾಳ ಅಟ್ರಾಕ್ಟ್ ಆಗಿದ್ರು ನಿಮ್ಮ ಜೊತೆಗೆ. ಓಕೆ, ಹ್ಞೂ ಫ್ಲರ್ಟಿ ಇದ್ರಂದ್ರೆ ಫ್ಲರ್ಟಿ ಇದ್ರಂದ್ರೆ ಸುಮ್ಮ ಸುಮ್ಮನೆ ಟೈಮ್ ಪಾಸ್ ಮಾಡಕ್ಕಂತ ಅನ್ಕೊಂಬಿಟ್ರೆ, ಅಥವಾ ಸೊ ಒಂದು ತಮಾಷೆ ಒಳಗೆ ಇರ್ತಾರೆ ಅವರು. ನಿಮಗೆ ಅನಿಸ್ತೈತೆ ಭಾಳ ಚಲೋ ಅದಾರ, ನಮ್ಮನ್ನು ಪ್ರೀತಿ ಮಾಡ್ತಿದಾರ ಅಂತ ಸೀರಿಯಸ್ನೆಸ್ ಇರಂಗಿಲ್ಲ ಅಲ್ಲಿ. ಸೊ ಚಂದ ಮಾತಾಡ್ತಾರ, ಹ್ಞೂ ನಿಮಗೆ ಖುಷಿ ಆಗಂಗೆ ಮಾತಾಡ್ತಾರೆ. ಫ್ಲರ್ಟ್ ಒಳಗೆ ಏನು ಮಾತಾಡ್ಬೋದಲ್ಲ, ಫ್ಲರ್ಟ್ ನಿಜವಾಗ್ಲೂ ಅರ್ಥ ನೀವು ಗೂಗಲ್ನ ಮಾಡ್ಕೊರಿ. ಹ್ಞೂ ನಿಮ್ಗೆ ಏನೋ ಬೇಕಾದ್ರೂ ಅಂದಿರ್ಬೋದು. ಫ್ಲರ್ಟ್ ಒಳಗೆ ತಮಾಷೆ ತಮಾಷೆಗೆ ನಿಮಗೆ ಮನಸ್ಸು ನೋಯಿಸಿರ್ಬೋದು, ತಮಾಷೆ ತಮಾಷೆ ಒಳಗೆ ನಿಮಗೆ ಬೈದಿರ್ಬೋದು, ಹಾಂ ನಿಮ್ಗೆ ರೆಸ್ಪೆಕ್ಟು ಕೊಟ್ಟಿರ್ಲಿಕ್ಕಿಲ್ಲ. ಬಟ್ ಅದನ್ನು ನೀವು ಅವ್ರಿಗೆ ಉಲ್ಟಾ ಮಾಡಿದ್ರೆ ಅದನ್ನು ಅವರಿಗೆ ತಡ್ಕೊಳಕ್ಕಾಗಿಲ್ಲ. ಸೊ ಅದು ಯಾಕಂದ್ರೆ ಅವ್ರು ಅವರು ತಮ್ಮಂತ ಭಾಳ ಪ್ರೀತಿ ಮಾಡ್ಕೊಂಡ್ರೆ ಈ ರಿಲೇಷನ್ಶಿಪ್ ಒಳಗೆ ಈ ವ್ಯಕ್ತಿದ ಎನರ್ಜಿ ನಿನ್ನೆ ರಾತ್ರಿ ಇವೆಲ್ಲವರಿಗೆ ನೆನಪು ಬರಾಕತ್ತಿದ್. ನಾ ಏನು ಹೇಳಿದ್ನಲ್ಲ, ಫ್ಲರ್ಟ್ ಮಾಡಿದೆ. ಹ್ಞೂ ಸೊ ನನಗೆ ನಾನು ನಾನು ಭಾಳ ಏನದು ಪ್ರಿಯಾರಿಟಿ ನಾನೇ ತೊಗೊಂಡೆ. ಸೊ ಅಂದ್ರೆ ಗಿವಿಂಗ್ ಎನರ್ಜಿ ಇದ್ದಿದ್ದಿಲ್ಲ, ಓನ್ಲಿ ರಿಸೀವಿಂಗ್ ಎನರ್ಜಿ ಇತ್ತು ಅವ್ರದ್ದು. ನಿಮ್ಮ ಕಡೆಯಿಂದ ಎಲ್ಲ ಕರೆಕ್ಟ್ ಬೇಕಾಗಿತ್ತು. ಬಟ್ ಅವ್ರನ್ನ ನಿಮಗೆ ಒಂದು ನನಗೆ ಒಂದು ಟೈಮ್ ಕೊಡು, ಒಂದು ಕಾಳಜಿ ಕೊಡು, ನಾನು ಹಿಂಗೆ ಹೆಂಗೆ ಕೇರ್ ಮಾಡ್ತೇನೆ ಅದೊಂದು ಕೇರ್ ನನಗೆ ಮಾಡಲ್ಲ, ಊಟ ಅದ ತಿಂಡಿ ಅದಂತ ಕೇಳಿದ್ರೆ ಇಲ್ಲ, ಅದಕ್ಕೆ ಬೇಕಂದ್ರೆ ಕೇಳ್ಬೋದು, ಬೇಡ ಅಂದ್ರೆ ಬಿಡ್ಬೋದು, ಅದಕ್ಕೆ ಯಾಕೆ ಅಷ್ಟೊಂದು ದೊಡ್ಡ ಇಶ್ಯೂ ಮಾಡ್ತೀನಿ ಅಂತಲೂ ಅಂದಿರ್ಬೋದು ಎಲ್ಲಾನು ನಿನ್ನೆ ರಾತ್ರಿ. ಯಾಕಂದ್ರೆ ಇಲ್ಲೇ ಫರ್ಗಿವ್ ಅಂಡ್ ಲರ್ನಿಂಗ್ ಬರಾಕತ್ತೈತಿ ಇಲ್ಲೇ. ಓಕೆ, ಯಾಕಂದ್ರೆ ಏನೇನು ಮಾಡಿದ್ರಲ್ಲ ಅದೆಲ್ಲನೂ ಇಲ್ಲಿ ನೆನಪು ಬರ್ತಾ ಐತಿ. ಭಾಳ ಜನರಿಗೆ ಮನಸ್ಸು ನೋವು ಆಗೈತಿಲ್ಲ ನನ್ನ ವ್ಯೂವರ್ಸಿಗೆ ಆಲ್ರೆಡಿ ಅನಿಸತಿ. ಯಾಕಂದ್ರೆ ಫರ್ಗಿವ್ ಆ್ಯಂಡ್ ಲರ್ನಿಂಗ್ ಬಂದಾಗ ಕೆಲವೊಂದು ವಿಷಯಗಳನ್ನ ನಾನು ಕ್ಷಮಿಸ್ಬೇಕು ಅಥವಾ ಕ್ಷಮೆ ಕೇಳಬೇಕಂತ ಅವ್ರಿಗೆ ನಿನ್ನೆ ಅನ್ಸಾಕತ್ತಿತ್ತು. ಯಾಕಂದ್ರೆ ನಾ ಪಾಠ ಕಲಿಯಾಕತ್ತೇನೆ ಜೀವನದಾಗ. ಭಾಳ ಜನ ಕೇಳ್ತೀರಿ ಒಳ್ಳೇದಾಗಲ್ಲನ್ರಿ ಮೇಡಮ್ ಅವರಿಗೆ, ಇಷ್ಟೆಲ್ಲ ಮನಸ್ಸು ನೋವು ಹೋಗ್ಯಾರ. ಆ ಹಂಡ್ರೆಡ್ ಪರ್ಸೆಂಟ್ ಆಕತಿ, ಬಟ್ ನಾವು ಅದನ್ನು ಮಾತಾಡಬಾರ್ದು. ಕರ್ಮ ಆಲ್ವೇಸ್ ರಿಟರ್ನ್ಸ್.
ಅದ್ರ ಬಗ್ಗೆ ನಾವು ಮಾತಾಡಬಾರ್ದು ಅಷ್ಟೆ. ಹ್ಞೂ ಮಾತಾಡಿ ಮತ್ತು ನಮ್ಮ ಕರ್ಮ ಜಾಸ್ತಿ ಮಾಡ್ಕೋಬಾರ್ದು, ಇದನ್ನು ತಿಳ್ಕೊರಿ. ಹ್ಞೂ ಸೊ ಇಲ್ಲಿ ಹೀಲಿಂಗ್ ಎನರ್ಜಿ ಕಾಣ್ತಾ ಐತಿ ಅಂದ್ರೆ ಅವರಿಗೆ ಸ್ವಲ್ಪ ಗಿಲ್ಟ್ ಅನಿಸ್ತಿರ್ಬೋದು ಇಲ್ಲೇ. ಹ್ಞೂ ಪಾಠ ಕಲ್ಸೈತಿ ಜೀವನ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಪಾಠ ಕಲ್ಸಿದ್ನ ಇಷ್ಟೆಲ್ಲ ಅವರಿಗೆ ನಿನ್ನೆ ರಾತ್ರಿ ನೆನಪಾಗ್ತಾ ಐತಿ. ಸೊ ಆ ನೆನಪೊಳಗೆ ನೀವು ಇದ್ರ ಅಂತ ನಾನು ತೆಗ್ದಾಗ ಎಷ್ಟು ಸಿ ಫೈನಾನ್ಷಿಯಲ್ ಕರಿಯರ್ ಅವ್ರಿಗೇನೋ ಪ್ರಾಬ್ಲಮ್ ಆಗಿರ್ಬೋದು, ನೀವು ಮಾತ್ರ ಭಾಳ ಚೆನ್ನಾಗಿ ಹೊಂಟಿರ ಅನ್ನಿಸ್ತದೆ ಜೀವನ. ಯಾಕಂದ್ರೆ ಇಲ್ಲಿ ನೈನ್ ಆಫ್ ಪೆಂಟಕಲ್ಸ್ ಬಂತು. ಹ್ಞೂ ಇಲ್ಲಿ ಫೈನಾನ್ಷಿಯಲ್ ಕರಿಯರ್ ಬಂದೈತಿ. ನಿಮ್ಮ ಜೀವನ ನೀವು ಆರಾಮ್ ಹೊಂಟಿರಿ, ನಿಮ್ದಾತು ನಿಮ್ಮ ಕೆಲಸ ಆತು, ನಿಮ್ದಾತು, ಏನಂತೀರಿ ಎಲ್ಲ ಚೆನ್ನಾಗಿ ಸೊ ಚೊಕ್ಕವಾಗಿ ಹೊಂಟೈತೆ ನಿಮ್ಮ ಜೀವನ. ಸೊ ಅದನ್ನು ನೋಡಿದ್ರು ಅವ್ರಿಗೀಗ ಕೆಲವೊಬ್ರು ಅವ್ರನ್ನ ಬಿಟ್ಟು ಹೋಗಿ ಮದುವೆನೂ ಮಾಡ್ಕೊಂಡ್ರಿ ಅನಿಸ್ತೈತಿ. ನೀವು ಖುಷಿ ಅದಿರಿ ಅಂತ ಹೇಳಿದ್ದೆ. ಹನಿಮೂನ್ ಪೀಸನ್ ಹನಿಮೂನ್ ಯಾಕೆ ಬಂತಂದ್ರೆ ಮದ್ವೆನೂ ಆಗಿರ್ಬೋದು, ನೀವು ಬೇರೆ ರಿಲೇಷನ್ಶಿಪ್ ಒಳಗೂ ಹೋಗಿರ್ಬೋದು, ಆ ವ್ಯಕ್ತಿ ಬಿಟ್ಟು ನೀವು ಕೆಲವೊಬ್ರು, ಯಾಕಂದ್ರೆ ಹಾರ್ಟ್ ಬ್ರೇಕ್ ಆಗಿದ್ಮೇಲೆ ನೀವು ಮೂವ್ ಆನ್ ಆಗಿರ್ಬೋದು ಜೀವನದಾಗ, ನೀವು ಆರಾಮದಿರಿ ಅಂತ ಹೇಳ್ತದೆ ನಾನು, ಖುಷಿ ಆಗದಿರಿ. ಅದನ್ನು ಅವರಿಗೆ ಸಹಿಸ್ಕೊಳಕ್ಕೆ ಆಗಿಲ್ಲ. ಹನಿಮೂನ್ ಒಳಗೆ ನಾನು ಕರ್ಕೊಂಡು ಹೋಗ್ತೇನೆ ಅಂತ ಅಲ್ಲ ಇದು ಇಲ್ಲೇ. ಓಕೆ, ನೀವು ಖುಷಿ ಇರೋದ್ರಿಂದ ಅದರೆಲ್ಲ ಈಗ ಯೋಚನೆಗಳು ಅವ್ರಿಗೆ ಏನು ಬರ್ತದಾವೋ ಇಲ್ಲಿ ಒಂದು ಈಗ ನಾನು ಕ್ಷಮಿಸ್ಬೋದಾ, ನಾನು ಕ್ಷಮೆ ಕೇಳ್ಬೋದಾ, ನನಗಿಷ್ಟೆಲ್ಲ ಪಾಠ ಕಲಿತೆ ಅಂತ ಈಗ ಅನ್ನಿಸ್ತಾ ಐತೆ ಅವರಿಗೆ. Okay, so worth waiting for ಬಂತ. ಓಕೆ, ನೀವು ಕೆಲವೊಬ್ರಿಗೆ ಅನ್ನಿಸ್ತಿರ್ಬೇಕಿಲ್ಲ, ನಿನ್ನೆ ರಾತ್ರಿ ಯೋಚನೆ ಮಾಡಿ ನಾನು ನಿಮ್ಮ ಸಲುವಾಗಿ ಅವ್ರು ವೇಟ್ ಮಾಡ್ಬೋದಾ ಅಂತ ಅವ್ರಿಗೆ ಅನ್ನಿಸ್ತಾ ಇತ್ತು. ನೀವು ಮತ್ತೆ ವಾಪಸ್ ಹೋಗ್ತೀರೇನೋ ಅವ್ರ ಜೀವನಕ್ಕೆ, ಈಗೇನೋ ಬೇಜಾರಾಗಿರಿ, ಮುಂದೆ ಹೋಗಿರಿ, ಮಾತಾಡೋದು ಬಿಟ್ಟಿರಿ, ಬಟ್ ಅದನ್ನು ನಾನು ಮತ್ತೆ ವೇಟ್ ಮಾಡಿದ್ರೆ ಅವ್ರನ್ನ ಅಂತ ಬೇಡ್ಕೊಳಕತ್ತಾರಲ್ಲ ಆ್ಯಕ್ಚುಲಿ ಲೇಟ್ರ್. ಯಾಕಂದ್ರೆ ಫರ್ನಿಂಗ್ ಆ್ಯಂಡ್ ಲರ್ನಿಂಗ್ ನೆಕ್ಸ್ಟ್ ಇಲ್ಲ worth for waiting, divine timing is at work in your life life ಈ ಲೈಫ್ ಲೈಫ್ ಒಳಗೆ ಒಂದು ಡಿವೈನ್ ಟೈಮಿಂಗ್ ನಡೆದೈತಿ. ಸೊ ಅಲ್ಲಿ ಒಂದು ವೇ ವೇಟ್ ಮಾಡ್ಬೋದಾ ಅಂತಲೂ ನಿಮ್ಮ ವ್ಯಕ್ತಿ ನಿನ್ನೆ ರಾತ್ರಿ ಯೋಚನೆ ಮಾಡಾಕತ್ತಿದ್ರು. ಓಕೆ, ಸೊ ನೀವು ವಾಪಸ್ ಏನಾರ ಬಂದ್ರೆ ಓಕೆ ಹನಿಮೂನ್ ಅಂತ ಅದು ವಿಚಾರ ಬಂದಿರಬಹುದು, ಬಟ್ ಆಲ್ರೆಡಿ ನೀವು ಹನಿಮೂನ್ ಮೂವ್ ಆನ್ ಆಗಿರಿ ಅಂತ ನಾನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಹನಿಮೂನ್ ಅಂತ ಲೇಟರ್ ನೀವು ಹನಿಮೂನಿಗೆ ಹೋಗಂಗಿಲ್ಲ, ಯಾಕಂದ್ರೆ ಪ್ರತಿ ಸಲನೂ ಹನಿಮೂನಿಗೆ ಹೋಗೋಕ್ಕಾಗಲ್ಲ ಅದು. ಹ್ಞೂ ನಿಮ್ಮ ಟೈಮ್ ಒಂದು ನೀವು ಚೆನ್ನಾಗಿ ಸ್ಪೆಂಡ್ ಮಾಡ್ಕೊತಿದ್ದೀರಿ ಖುಷಿಯಾಗಿ. ಓಕೆ, ಹಂಗೆ ಹನಿ ಅಂದ್ರೆ ಜೇ ಜೇನ ಮಧು ಚಂದ್ರ ಅಂತಾರಲ್ಲ ಹಂಗೆ. ಮಧು ಮೀನ್ಸ್ ಜೇನು, ಜೇನು ಹನಿ ಅಂದರೆ ಸ್ವೀಟಾಗಿ ನಾವು ಒಂದು ಮೂನ್ ಅಂದ್ರೆ ನಾವು ಭಾಳ ಮೂನಿಗೆ ಅಂದರೆ ಚಂದ್ರ, ಹುಣ್ಣಿಮೆ ಚಂದ್ರಕ್ಕೆ ಒಂದು ಒಳ್ಳೆ ಎನರ್ಜಿ ಇರ್ತೈತೆ ಅಂತ, ಎಮೋಷ್ನಲಿ ಭಾಳ ಚೆನ್ನಾಗಿರ್ತೇವೆ ನಾವು ಅಂತಂದು ಅರ್ಥ. ಸೊ ನೀವು ಒಂದು ಖುಷಿಯಾಗಿ ನಿಮ್ಮ ಜೀವನ ನೀವು ಮಾಡ್ತಿದ್ದೀರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಸೊ ಇದು ನಿಮ್ದು ವ್ಯಕ್ತಿಯ ನಿನ್ನೆ ರಾತ್ರಿಯ ಭಾವನೆಗಳು, ಯೋಚನೆಗಳು ಮತ್ತು ಅದರೊಳಗೆ ನಿಮ್ಮ ಬಗ್ಗೆ ಏನು ಯೋಚನೆಗಳು, ಏನು ಭಾವನೆಗಳು ಇದ್ವು ಅಂತ ಇಲ್ಲೇ ನಿಮಗೆ ಕ್ಲಿಯರ್ ಕಟ್ಟಾಗಿ ಇಲ್ಲಿ ಒಂದು ಗೈಡೆನ್ಸ್ ಬಂದೈತಿ, ಮೆಸೇಜಸ್ಸು ಬಂದಾವೆ. ಸೊ ಇಲ್ಲಿ ನೀವೇನು ಮಾಡ್ಬೇಕಂದ್ರೆ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರಿಗೆ ಮಾಡ್ಕೊಂಡಾರೆ ಓಕೆ, ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ರಿ.
Energy exchange ಏನು ಮಾಡ್ಕೊತೀರಿ? ಫೈನಾನ್ಷಿಯಲ್ಸ್ ಕರೇಸ್ ನಾ ಚೆನ್ನಾಗಿರ್ತೇನೆ ಅಂತ ಮಾಡ್ಕೊಳ್ರಿ. ಆ್ಯಕ್ಚುಲಿ ನೀ ನನ್ನ ಜೀವನ ಆರಾಮ ಇರಲಿ ಅಂತ ಮಾಡ್ಕೊಳೋದು ಭಾಳ ಚಲೋ ಇಲ್ಲ. ಅವ್ರು ವೇಟ್ ಮಾಡಲಿಲ್ಲ, ವರ್ತ್ ವೇಟಿಂಗ್ ಫಾರ್ ಅಂತ ಬಂದತ್ತಲ್ಲ, let them wait. ಹ್ಞೂ So angel guidance, guardian angels, universe messages ಏನಾದರೂ ಇದ್ರೆ ಕೊಡ್ರಿ ಅವ್ರು ನಮ್ಮ ವ್ಯೂವರ್ಸಿಗೆ. Universe messages for my viewers. Meditation bring answers. Already ಭಾಳ ಜನರಿಗೆ ನಿಮ್ಗೆ ಮೆಡಿಟೇಷನ್ ಒಳಗೆ ಅಥವಾ ನಿಮ್ಗೆ ಆನ್ಸರ್ಸ್ ಸಿಕ್ಕಿರ್ಬೋದು. ನಾವು ಮೆಡಿಟೇಷನ್ ಒಳಗೆ ನಿಮ್ಗೆ ಕ್ವೈಟ್ ಆಗಿದ್ದಾಗ ಅದು ಮೆಡಿಟೇಷನ್ ಅಂದ್ರೆ ಖಾಲಿ ಕುಂತವ್ರಿಗೆ ಅಷ್ಟನ್ನು ಮೆಡಿಟೇಷನ್ ಅನ್ನಂಗಿಲ್ಲ. ನೀವೇನು ಕೆಲಸ ಮಾಡ್ತಿರ್ತೀರೋ ಅಲ್ಲಿ ಡೆಡಿಕೇಶನ್ ಆಗಿ ಪೂರ್ಣ ನಿಷ್ಠೆಯಿಂದ ಶ್ರದ್ಧೆಯಿಂದ ಅದ್ರೊಳಗೆ ಪೂರ್ಣ ಪ್ರಮಾಣವಾಗಿ ನೀವು ಅದ್ರೊಳಗೆ ಇದ್ರಿ ಅಂದ್ರೆ that is called meditation. ಕಣ್ಣು ಮುಚ್ಕೊಂತ ಕುಂತ್ರಷ್ಟು ಮೆಡಿಟೇಷನ್ ಅಲ್ಲ. ನೀವು ಅಡುಗೆ ಮಾಡ್ತಿದ್ದೀರಿ, ಪೂರ್ಣ ನಿಮ್ಮ ಮೈ ಮನಸ್ಸು ಎಲ್ಲ ಅಡುಗೆ ಒಳಗೆ ಅದ್ರ ಅಲ್ಲಿದ್ರಿ ಅಂದ್ರೆ you are doing a meditation. ಅದು ನೀವೇನು ಕೆಲಸ ಮಾಡ್ತಿದ್ದೀರಿ, ನಾ ಈಗ ಟ್ಯಾರೋ ಮಾಡ್ತಿದ್ದೀನಿ, ನಾನು ಪೂರ್ಣ ನಂದು ಇಲ್ಲಿ ಟ್ಯಾರೋ ಮಾಡ್ಕೊತ ನಾನು ಅಲ್ಲಿ ಅಡುಗೆ ಮಾಡ್ಬೇಕು, ನನ್ನ ಮಕ್ಳು ಬಂದ್ರೆ, ನಂದು ಅಲ್ಲಿ ಇನ್ನೊಂದು ಒಂದು ಪೇಷಂಟ್ ಬಂದ್ರೆ, ಹ್ಞೂ ಹಿಂಗೆ ನಾ ಯೋಚನೆ ಮಾಡಾಕತ್ತಿದ್ದೆ ಅಂದ್ರೆ ಇದು this is not meditation. ನನ್ನ ತಲೆ ಮೈಂಡ್ ಎಲ್ಲೋ ಹೋಗಕ್ಕೆ ನಾ ಇಲ್ಲಿ ಮಾಡಾಕತ್ತೀನಂದ್ರೆ ಪೂರ್ಣ ಇಲ್ಲ ನಾನು ಇಲ್ಲಿ ಪೂರ್ಣ ಇದ್ರ ಜೊತೆಗೆ ನಾನು ಕನೆಕ್ಟ್ ಆಗಿರ್ಬೇಕು. This is also meditation. Okay, so ನಿಮ್ಗೆ ಇಲ್ಲಿ ಆನ್ಸರ್ಸೇ ಸಿಗ್ತದವು ಯಾರ ಕನ್ಫ್ಯೂಸ್ ಒಳಗಿದ್ರಿ ಅಂದ್ರೆ. ಸೊ ಲವ್, ನಿಮ್ಮನ್ನು ನೀವು ಫಸ್ಟ್ ಲವ್ ಮಾಡೋದು ಕಲೀರಿ. ಅಂದ್ರೆ ನಿಮ್ಮನ್ನು ನೀವು ಸೆಲ್ಫ್ ಕೇರ್ ಮಾಡ್ಕೊಳೋದನ್ನ ಭಾಳ ಸಲ ಹೇಳ್ತೇನೆ, ಲವ್ your self ಅಂತಂದು. ಇದನ್ನು ನೀವು ಕ್ಲೇಮ್ ಮಾಡ್ಕೊಬೋದು. ನನ್ನನ್ನು ಫಸ್ಟ್ ನಾನು ನೋಡ್ಕೊತೇನೆ ಅಂದ್ರೆ ನನಗೆ ಏನು ಕಷ್ಟ, ನನಗೇನು ಇಷ್ಟ. Choose a new direction, ಹೊಸ ಡೈರೆಕ್ಷನ್ ಹುಡುಕ್ರಿ ಅಂತಲೇ ಇಲ್ಲಿ ಹೇಳ್ತಿದಾರೆ. ಹಾಂ, ಇಲ್ಲಿ ಸ್ಟಕ್ ಫೀಲ್ ಮಾಡ್ತಿದ್ರೆ ನನ್ನ ವ್ಯೂವರ್ಸ್ ಯಾರು ಅಂತಂದ್ರೆ, ಸೊ ನೀವು ಬೇರೆ ಡೈರೆಕ್ಷನ್ ಹುಡುಕೋಬೋದು. ಅಂದರೆ ಒಂದೇ ವ್ಯಕ್ತಿಗಾಗಿ ಅಥವಾ ಇದು ಪ್ಯಾಟ್ರನ್ ಚೇಂಜ್ ಮಾಡೋಕ್ಕಾಗಿ ಅದನ್ನು, ಅಥವಾ ಈ ವ್ಯಕ್ತಿ ಜೊತೆಗೆ ಬಿಟ್ಟು ಹೋಗ್ಲಾರ್ದಂಥ ಸಂಬಂಧಗಳಿರ್ತಾವಲ್ಲ ಕೆಲವೊಂದು, ಅಲ್ಲಿ ನೀವು ಸರಿ ಮಾಡ್ಕೋಬೇಕು ಅಂದಾಗ ನೀವು ಅಲ್ಲಿ ಏನಾರ ಒಂದು ಉಪಾಯ ಮಾಡ್ತಿರ್ತಿರಲ್ಲ ಜುಗಾಡ, ಅವನ್ನ ಚೇಂಜ್ ಮಾಡಿರಿ, ಹೊಸ ಡೈರೆಕ್ಷನ್ ಹುಡುಕ್ರಿ. ರಿಕವರಿ, ಓಕೆ, ಯಾರಾದರೂ ಆರಾಮಿಲ್ಲ ಅಂತಂದ್ರೆ ನಿಮ್ಮ ರಿಲೇಷನ್ಶಿಪ್ ಆರ ಚೆನ್ನಾಗಿಲ್ಲ ಅಂದ್ರೆ ಸೊ ರಿವಕ್ ರಿಕವರಿ ಆಗ್ತಾ ಐತಿ. ಸೊ ಮೆಡಿಟೇಷನ್ ಮಾಡಿರಿ ನೀವು. ಹೊಸ ಅಂದರೆ ಉದಾಹರಣೆ ಹೇಳ್ತಾನೆ, ನಿಮಗೆ ಹುಷಾರಿಲ್ಲ ಅಂದ್ರೆ ಒಂದು ಯಾವುದೋ ಒಂದು ಪದ್ಧತಿ ಒಳಗಿಂದ ನೀವು ಇದನ್ನು ಚೂಸ್ ಮಾಡ್ಕೊಂಡಿರ್ತೀರಿ ಮೆಡಿಕೇಷನ್ನಿಗೆ. ಓಕೆ, ಅದು ನಿಮ್ಗೆ ವರ್ಕೌಟ್ ಆಗಾಕತ್ತಿಲ್ಲ, ಏನೋ ಆಗಾಕತ್ತಿಲ್ಲ ಅಂದ್ರೆ ನಿಮ್ಗೆ ಮನಸ್ಸು ಹೇಳ್ಬೋದು, ನಾ ಇದನ್ನು ಬ್ಯಾಟ್ ಇದನ್ನು ಹೋಗೋಣ ಅಂತಂದು. ಚೇಂಜ್ ನ್ಯೂ ಡೈರೆಕ್ಷನ್ ಅಂದರೆ ಈಗ ಅಲೋಪತಿಯಿಂದ ಆಯುರ್ವೇದಿಕ್ ಹೋಗ್ರಿ, ಸೊ ಆಯುರ್ವೇದಿಕ್ ಇದ್ರೆ ಅಂದರೆ ಯುನಾನಿಗೆ ಹೋಗ್ರಿ, ಇನ್ನೂ ಬೇರೆ ಬೇರೆ ಹೊಸ ಅಲ್ಟರ್ನೇಟ್ ಥೆರಪೀಸ್ ಅದಾವು. ಸೊ ನಿಮ್ಗೆ ಅಂದ್ರೆ ಉದಾಹರಣೆ ಹೇಳ್ತದ ನಾನು, ಹ್ಞೂ ಹಿಂಗೆ ರಿಕವರಿ ಆಗ್ತತಿ. So new choose a new direction. ಹಂಗೆ ರಿಲೇಷನ್ಶಿಪ್ ಒಳಗೂ ಹಾಕ್ಕೊಳ್ರಿ ನೀವು. You are ready. So ಎದಕ್ಕೆ ರೆಡಿ?
Listen to your intuition. ನಾ ಹೇಳಿದೆಲ್ಲನ ಇಂಟ್ಯೂಷನ್ ಅಂದ್ರೆ ಒಂದು listen to your intuitions. So ನಿಮ್ಗೆ ಅಲ್ಲಿಗೆ ನೀವು ರೆಡಿ ಆಗ್ತೀರಿ ಆ ಡೈರೆಕ್ಷನಿಗೆ ಹೋಗೋಕ್ಕಾಗಿ. ಕೆಲವೊಬ್ರಿಗೆ ಇನ್ನೂ ಅಂತ ಏನೋ ಆನ್ಸರ್ ಕ್ವಶನ್ ಕೇಳ್ಕೊಂಡಿರ್ಬೋದಿಲ್ಲೇ, ಇಲ್ಲಿ ರೀಡಿಂಗ್ ನೋಡ್ತಾ ನೋಡ್ತಾ ಭಾಳ ಜನರಿಗೆ ಏನಾದರೂ ಕ್ವಶನ್ಸ್ ಇರ್ಬೋದು ಈ ಟಾಪಿಕ್ ಮೇಲೆ. ಸೊ ಅಲ್ಲಿ ನೋ ಅಂತ ಬಂದೈತಿ ನೋಡ್ರಿ. See, abundance is coming. Okay, abundance ನಿಮ್ಮ ಜೀವನದಾಗ ಬರ್ತಾ ಐತಿ, ಸಮೃದ್ಧಿ ಬರ್ತಾ ಐತಿ. So be ready for it. Okay, ಹ್ಞೂ ಸೊ ಇದು ಇವತ್ತಿನ ರೀಡಿಂಗ್. ಸೊ ನೀವು ಏನು ಮಾಡಿದ್ರೆ ಲಿಸನ್ ಟು your, ನಾನು ನಾನು ನಂದು ಇಂಟ್ಯೂಷನ್ ಹೇಳ್ದದ್ದು ಅದನ್ನ ನಾನು ಫಾಲೋ ಮಾಡ್ತೇನೆ ಅಂತ ನೀವು ಮಾಡ್ಕೋಬೋದು. ಇಲ್ಲೇ ಅಬಂಡೆನ್ಸ್ ಅಂತ ಮಾಡ್ಕೋಬೋದು. ಹ್ಞೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. ಹೊಸದೊಂದು ಚಾನಲ್ ಮಾಡೇನಿ, Nikitha ಹೆಲ್ದಿ ಹಬ್ ಅಂತಂದು. ಅದನ್ನು ಇಲ್ಲಿ ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರ್ತೇನೆ, ಅದಕ್ಕೊಂದು ಲೈಕ್ ಮಾಡಿರಿ. ಒಂದೇ ಒಂದು ವೀಡಿಯೋ ಮಾಡ್ತದೇನೆ, ಈಗ ವೀಡಿಯೋಸ್ ಹಾಕ್ತದೇನೆ. ಅದನ್ನು ದಿನ ದಿನ ಇರಂಗಿಲ್ಲ, ಅದು ವಾರದಾಗ ಮೂರು ಸಲ ಹಿಂಗಿರ್ತೈತಿ. ಸೊ ಅಲ್ಲಿ ಲೈಕ್ ಮಾಡ್ಕೊಳ್ರಿ, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಒಂದು ಪ್ರೀತಿ ವಿಶ್ವಾಸ ಈ ಚಾನಲ್ಗೆ ಹೆಂಗೆ ತೋರಿಸಿರಿ, ಅಲ್ಲೂ ನೀವು ಅಲ್ಲೇ ತೋರಿಸ್ರಿ ಅಂತ ಆಶಿಸ್ತೇನೆ. Okay, so thank you for being with me. Awaken Tarot with Nikitha. ಇಲ್ಲಿ ನಿಮಗೆಲ್ಲ ನೋಡ್ತಿದ್ದೀರಿ, ಯೂನಿವರ್ಸ್ ಕಡೆಯಿಂದ ಮೆಸೇಜಸ್ ಸಿಗ್ತದವು, ನಿಮ್ಮ ಒಂದು ರಿಲೇಷನ್ಶಿಪ್ಪಿಗೆ ಮೆಸೇಜಸ್ ಸಿಗ್ತದವು. ನೀವೇನು ಮಾಡ್ಕೋಬೇಕು, ಹಾಂ, ನಿಮ್ಮ ಪರ್ಸ್ನಾಲಿಟಿ ಡೆವಲಪ್ಮೆಂಟಿಗೂ ಏನು ಮಾಡ್ಕೋಬೇಕು ಅನ್ನೋಕ್ಕೂ ಇಲ್ಲಿ ಮೆಸೇಜಸ್ ಸಿಗ್ತದವು. ಸೊ ಎಲ್ಲನೂ ನೋಡ್ಕೊಂಡು ಅಪ್ಗ್ರೇಡ್ ಮಾಡಿಕೊಂಡು ಖುಷಿಯಾಗಿ ಇರೋದು ಕಲೀರಿ ಅಂತ ಹೇಳ್ತೇನೆ. ಸೊ ಇಲ್ಲಿ ಕ್ಲಾರಿಟಿ ಸಿಕ್ಕಿಲ್ಲ ಅಂದ್ರೆ ಪರ್ಸ್ನಲ್ ರೀಡಿಂಗ್ ತೊಗೊಂಡು ಆಮೇಲೆ ನೀವು ಡಿಸಿಷನ್ ಮಾಡ್ಕೋಬೋದು, ಅಥವಾ ನಿಮ್ಗೆ ಇನ್ನೂ ಕ್ಲಾರಿಟಿ ಸಿಗ್ತದೆ ಅಲ್ಲೇ ಪರ್ಸ್ನಲ್ ರೀಡಿಂಗ್ ತೊಗೊಂಡು, ಯಾಕಂದರೆ ಇದು collective reading, collective tarot ಇದು. ಓಕೆ, ಸೊ ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಹಾಕನಿ. ಅಲ್ಲಿವರೆಗೂ take care of yourself and be happy. Thank you.